ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ in ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ.
ನಾನು ಸುಮಾ ಪಿ ಆಚಾರ್ಯ.
ಓಕೆ, ಸುಮಾ ಪಿ ಆಚಾರ್ಯ ಅವರು ನಮ್ಮ ಜೊತೆ ಇದ್ದಾರೆ.
ಹ್ಮ್.
ಏನಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಸ್ಪೆಷಲ್ ಆಗಿ ಒಬ್ಬರನ್ನ ಗೆಸ್ಟ್ ಅನ್ನ ಇಲ್ಲಿ ಕರೆದಿದ್ದೀನಿ. ಯಾಕಂದ್ರೆ ಯಾವಾಗ್ಲೂ ನನ್ನ ಫೇಸೇ ನೋಡಿ ನೋಡಿ ಬೋರ್ ಅನ್ನಿಸ್ಬೋದು. ಅದಕ್ಕೋಸ್ಕರ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಒಬ್ರು ಸ್ಪೆಷಲ್ ಆಗಿ ಬಂದಿದ್ದಾರೆ, ಸುಮಾ ಪಿ ಆಚಾರ್ಯ ಇವರು. ಓಕೆ, ನಮ್ಮ ಈ ಕಾರ್ಯಕ್ರಮದ ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಮಳೆ ಬಗ್ಗೆ ಹಾಡು ಹಾಡುವಂಥದ್ದು. ಅದೇ ರೀತಿ ಮಳೆಯಲ್ಲಿ ನಿಮ್ಮ ಬಾಲ್ಯದ ಯಾವ್ದಾದ್ರು ಬಾಲ್ಯದಲ್ಲಿ ನಿಮ್ಮ ಸವಿ ನೆನಪೇನಾದ್ರೂ ಇದ್ರೆ ಅದನ್ನ ಹಂಚಿಕೊಳ್ಳುವಂಥದ್ದು.
ಹ್ಮ್.
ಹಾಗೇನೆ ಕಾರ್ಯಕ್ರಮದಲ್ಲಿ ಇವಾಗ ಕಾಲ್ ಬರುವ ಮುಂಚೆ ಇವಾಗ ಸುಮಾ ಇವರಲ್ಲಿ ಕೇಳುವ.
ಹ್ಮ್.
ಸುಮಾ ಅವರೇ, ನಿಮ್ಮ ಬಾಲ್ಯದಲ್ಲಿ ಯಾವ ರೀತಿಯಾದಂತಹ ಒಂದು ಸವಿ ನೆನಪೇನಾದ್ರೂ ಇದೆಯಾ ಬಾಲ್ಯದಲ್ಲಿ ಮಳೆಯ ಬಗ್ಗೆ ಹೇಳಿ.
ಹ್ಮ್, ಉಂಟು ಉಂಟು. ಅದೇ ಸ್ಕೂಲಿಗೆ ಹೋಗುವಾಗ ನಾವು ಅದೇ ಇದು ಛತ್ರಿ ಇಟ್ಕೊಂಡು ಹೋಗುವಾಗ ನಮ್ಮ ಅಣ್ಣಂದಿರಿದ್ದಾರೆ ಇಬ್ರು.
ಹ್ಮ್ ಹ್ಮ್
ಅವರು ಛತ್ರಿ ಇಟ್ಕೊಂಡು ಹೋಗುವಾಗ ನಾನು ಹಿಂದ್ಗಡೆಯಿಂದ ನೆನೆಕೊಂಡು ಬರೋದು. ಆಮೇಲೆ ಅವ್ರು ನಾನು ಸ್ಕೂಲಿಗೆ ಒಂದೊಂದ್ಸಲ ಹೋಗುವಾಗ ಬಿಟ್ಟು ಹೋಗೋದು, ನಾನು ಅಳ್ತಾ ಇರೋದು, ಇದೆಲ್ಲ ಬಾಲ್ಯದ ನೆನಪುಗಳು.
ಹ್ಮ್
ಆಮೇಲೆ ನಮ್ಮ ಮನೆ ಪಕ್ಕ ಹೊಳೆ ಇರುತ್ತೆ, ಆ ಹೊಳೆ ಪಕ್ಕ ನೀರು ಬರುತ್ತೆ.
ಹ್ಮ್ ಹ್ಮ್
ಆ ನೀರಲ್ಲಿ ಆ ಶಂಖದಲ್ಲಿ ಹೊರಗೆ ನೀರಿದ್ರೆ ನಾವು ಬೇರೆ ಕಡೆ ಪ್ಲೇಸಿಂದ ಹೋಗ್ಬೇಕು ಮನೆಗೆ.
ಹ್ಮ್
ಇದೆಲ್ಲ ನೆನಪು. ಈ ಓಲ್ಡ್ ಇನ್ಸಿಡೆಂಟ್ಗಳೆಲ್ಲ ಈಗ ನೆನಪಾಗುತ್ತೆ ನಮಗೆ ಎನಿಸುವಾಗ.
ಹೌದು.
ಹ್ಮ್.
ಮತ್ತೆ ಹೇಳ್ಬೇಕಂದ್ರೆ ಇವರು ನನ್ನ ಫ್ರೆಂಡ್.
ಹ್ಮ್.
ಫ್ರೆಂಡ್ ಅಂದ್ರೆ ತುಂಬಾ ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು. ನಾನು ಒಂದು ಟೈಮಲ್ಲಿ ಇವರ ಮನೆಗೆ ಹೋದ ಟೈಮಲ್ಲಿ, ಮಳೆಗಾಲ ಅಲ್ವಾ, ಆ ಒಂದು ಟೈಮಲ್ಲಿ ಹೇಳ್ಬೇಕೇನಂದ್ರೆ ಜೋರಾಗಿ ಮಳೆ ಬಂದಿತ್ತು.
ಹೌದು. <laughs> ಹ್ಮ್.
ನನ್ನನ್ನು ಒಂದ್ಸಲ ನಾನು ಅಲ್ಲಿ ಕೂತ್ಕೊಳ್ಳಿಕ್ಕೆ ಹೋಗಿದ್ದೆ. ನನ್ನ ಅಮ್ಮ ಹೆಚ್ಚಾಗಿ ಬಿಡ್ತಾ ಇರ್ಲಿಲ್ಲ.
ಹೌದು. ಹ್ಮ್.
ಇವಳು ಅಂದ್ರೆ ತುಂಬಾ ಸಲ ನಮ್ಮ ಮನೆಗೆ ಬರ್ತಾ ಇದ್ಲು.
ಹೌದು.
ಬಟ್ ಏನಂದ್ರೆ ನನ್ನಮ್ಮ ಹಾಗೆಲ್ಲ ಬಿಡ್ತಿರ್ಲಿಲ್ಲ.
ಹ್ಮ್.
ಓಕೆ, ಇವಾಗ ಒಂದು ಕಾಲ್ ಬರ್ತಾ ಉಂಟು, ಮತ್ತೆ ನಾವು ಈ ಮ್ಯಾಟರನ್ನ ಮತ್ತೆ ಕಂಟಿನ್ಯೂ ಮಾಡುವ.
ಓಕೆ, ಮತ್ತೆ ಸಿಗೋಣ. ಓಕೆ.
ಓಕೆ, ಹಾಗೇನೆ ಕಾಲ್ ಕಟ್ ಆಯ್ತು. ಏನಂದ್ರೆ ಎಲ್ಲಿ ತನಕ ಆಯ್ತಂದ್ರೆ, ಆ ರೀತಿ ನಾನು ಇವಳ ಮನೆಗೆ ಬರ್ತಾ ಇದ್ದೆ.
ಹ್ಮ್.
ಆ ಒಂದು ಮಳೆ ಟೈಮಲ್ಲಿ ಬರುವಾಗ ಏನಾಯ್ತಂದ್ರೆ, ಜೋರ್ ಮಳೆ ಬರ್ತಿತ್ತು. ಆಗ ನಾವು ಒಳಗಡೆ ಕೂತ್ಕೊಂಡಿದ್ದೆವು.
ಹಾ.
ಮತ್ತೆ ಮರು ದಿವಸ ನಾನು ನನ್ನ ಮನೆಗೆ ಹೋಗ್ಬೇಕಾಯ್ತು.
ಹೌದು.
ಬಂಟ್ವಾಳ ದಾಟಿ ನಮ್ಗೆ ವಗ್ಗ ಕಾರಿಂಜ ಸೈಡ್ ಅಲ್ಲಿ ಬರ್ಬೇಕಿತ್ತು.
ಹೌದು.
ಆವಾಗ ಏನಾಯ್ತಂದ್ರೆ ಇವಳ ಅಣ್ಣನ ಬೈಕಲ್ಲಿ, ಅಣ್ಣ ಅಂದ್ರೆ BC ರೋಡಲ್ಲಿ ಕೆಲಸ ಮಾಡ್ತಿದ್ರು.
ಹಾ. ಹ್ಮ್.
ಓಕೆ, ಒಂದು ಕಾಲ್ ಬರ್ತಾ ಉಂಟು, ಯಾರು ಅಂತ ನೋಡುವ.
ಓಕೆ. ಓಕೆ.
Hello hello phone in karyakrama.
Hello madam, ನಮಸ್ತೆ.
ನಮಸ್ತೆ.
ನಮಸ್ತೆ, ಯಾರಿದು?
ರೇವತಿ ಮೇಡಮ್.
ರೇವತಿ ಮೇಡಮ್, ಎಲ್ಲಿಂದ?
ಇದು ವಿದ್ಯಾನಗರದಿಂದ ಮೇಡಮ್.
ವಿದ್ಯಾನಗರ, ಮುಡಿಪು.
ಹೌದು ಮ್ಯಾಮ್.
ಓಕೆ, ನೀವು ತುಂಬಾ ಸಲ ಕಾಲ್ ಮಾಡಿದ್ರಿ ಅಲ್ವಾ?
ತುಂಬಾ ಸಲ ಕಾಲ್ ಮಾಡಿದೆ ಮ್ಯಾಮ್.
ಹೌದು.
ನಾನೀಗ ಮಾರ್ಗದಲ್ಲಿದ್ದೇನೆ ಕೂಡ.
ಓಹೋ,
ಅಲ್ಲಿ ಮನೆ ನೆಟ್ವರ್ಕ್ ಸಿಗುದಿಲ್ಲ ಅಲ್ಲ.
ಹೌದಾ? ಮಳೆ ಬರ್ತಾ ಉಂಟಾ?
ಇಲ್ಲ ಇಲ್ಲ, ಈಗ ನಿಂತಿದೆ ಮ್ಯಾಮ್.
ನಿಂತಿದಾ?
ಹೌದು.
ಓಕೆ ರೇವತಿ ಅವರೇ, ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಇನ್ನೊಬ್ರು ಇದ್ದಾರೆ, ಅವ್ರು ಮಾತಾಡಿಸ್ತಾರೆ ನಿಮ್ಮನ್ನು.
ಹಾ ಮ್ಯಾಮ್.
ಹಲೋ.
ಹಾ, ಓಕೆ.
ಹಲೋ,
ಹಾ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ ಮ್ಯಾಮ್, ನೀವು ಹೇಗಿದ್ದೀರಾ?
ಹಾ, ನಾನು ಸೂಪರ್.
Thank you.
ಆಯ್ತಾ ಕಾಫಿ ಎಲ್ಲ?
ಕಾಫಿ ಇಲ್ಲ ಮ್ಯಾಮ್, ನಾನು ಚಾ ಕುಡಿಯುದು.
ಹಾ, ಹೌದಾ?
ಆಯ್ತು, ಸಂಜೆ ಆಯ್ತು, 6 ಗಂಟೆಗೆ ಟೀ ಕುಡಿದೆ.
ಹಾ, ಏನು ಸ್ನ್ಯಾಕ್ಸ್?
ಸ್ನಾಕ್ಸ್ ಏನಂತ ಇಲ್ಲ, ನಾವು ತಿನ್ನೋದಂದ್ರೆ ಬೇಕರಿ ಐಟಮ್ಸ್ ಇರುತ್ತೆ ಮನೆಯಲ್ಲಿ, ಅದು ತಿಂತೇವೆ.
ಹಾ ಹಾ, ಓಕೆ. ಹಾ ಹಾ ಹಾ,
ಸ್ಟಾಕ್ ಇರತ್ತಲ್ವಾ?
ಹೌದು, ಬೇಕರಿ ಇವರು ಅಂದ್ರೆ ಇವರು ಭಾವ ಎಲ್ಲ ಬೇಕರಿ ಇದಾರಲ್ಲ,
ಓಕೆ ಓಕೆ.
ಹಾ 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 ಹಾ.
ಹಾಗೆ ಹಾಗೆ
ಹಾ,
ಬೇಕರಿ ಇದೆಯಾ?
ಭಾವನಿಗೆ ಬೇಕರಿ ಇದೆ.
ಓ, ಮತ್ತೇನು, ಇವರಿಗೆ ಬೇಕರಿಂದ ತಂದು ತಿಂದು ತಿನ್ಬೋದಲ್ವಾ?
ಹ್ಮ್. ಅಲ್ಲಿಂದಲೇ, ಹೌದೌದು, ಅಲ್ಲಿಂದಲೇ ತರ್ಬೋದು.
ಎಲ್ಲಿ ಬೇಕರಿ ಅಂತ ಹೇಳ್ತೀರಾ? ನಾನು ಮತ್ತೆ ಇವರು ಸುಮಾ ಬರ್ತೇವೆ.
ಬರ್ತೀವಿ ಒಂದ್ಸಲ.
ವಿದ್ಯಾನಗರ ದುರ್ಗಾ ಸ್ವೀಟ್ಸ್ ಅಂತ.
ದುರ್ಗಾ ಸ್ವೀಟ್ಸ್ ಖಂಡಿತ ನಾವು ಬರ್ತೇವೆ, ನಮ್ಗೆ ಫ್ರೀ ಆಗಿ ಕೊಡ್ತಾರಲ್ಲ.
ಓಕೆ ಓಕೆ. ಹ್ಮ್, ಒಂದ್ಸಲ ಬಂದು ಮೀಟ್ ಆಗ್ತೀವಿ.
ಕೊಡ್ತೇವೆ ಕೊಡ್ತೇವೆ.
<laughs> ಓಕೆ, ತಮಾಷೆ ಮಾಡಿದ್ದು Revathi madam.
Okay okay, thank you.
<laughs> Okay, ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ?
ಮಳೆ ಹಾಡು. ನನ್ ಮಗಳು ಹಾಡ್ಲಿಕ್ಕೆ ಹೊರಟ್ಲು, ಅವಳು ಏನು ಭಜನೆ ಹೇಳಲಿಕ್ಕೆ ಹೊರಟ್ಲು.
ಹಾ
ಹಾ.
ಹಾ
ಬಟ್ ನಾನು ಹೇಳಿದೆ ಇವತ್ತು ಟಾಪಿಕ್ ಮಳೆ ಹಾಡು ಅಂತ. ಮಳೆ ಹಾಡೆಲ್ಲ ನಂಗೆ ಗೊತ್ತಿಲ್ಲ ಅಮ್ಮ ಅಂತ ಮತ್ತೆ
ಹಾ.
ಅಯ್ಯೋ.
ಕಟ್ ಮಾಡಿದೆ.
ಓಕೆ, ಇವಾಗ ನಿಮ್ ಮಗಳು ಹಾಡ್ತಾರಾ?
ಅವಳು ಹೇಳುದಿದ್ರೆ ಭಜನೆ ಹೇಳ್ತಾಳಂತೆ ಮ್ಯಾಮ್.
ಓಕೆ, ಅವರಿಗೊಂದು ಎಕ್ಸ್ಕ್ಯೂಸ್ ಕೊಡುವ.
ಇನ್ನೊಂದ್ಸಲ ಅಲ್ಲ, ಇನ್ನೊಂದ್ಸಲ ಅಲ್ಲ, ಇವಾಗ ಇನ್ನೊಂದ್ಸಲ ಉಂಟಲ್ಲ, ಭಕ್ತಿಗೀತೆ ಅನ್ನುವ ಕಾರ್ಯಕ್ರಮ ನಾವು ಇಡ್ತೇವೆ.
ಹಾ ಮ್ಯಾಮ್. ಹಾ ಮ್ಯಾಮ್.
ಇವಾಗ ನೀವು ಹೇಳಿ, ಮಳೆ ಬಗ್ಗೆ ಹೇಳಿಕ್ಕೆ ಇಷ್ಟಪಡ್ತೀರಾ?
ಹೌದು, ಅದೇ ಮಳೆದು ಅಂದ್ರೆ ಬಾಲ್ಯದಲ್ವಾ?
ಅವ್ರು ಹೇಳ್ತಾರೆ. ಹೌದು ಹೌದು ಹೌದು, ನೀವು ಹಾಡಲ್ಲ.
ಇಲ್ಲ ಇಲ್ಲ, ನಮ್ ವಾಯ್ಸ್ ಚೆನ್ನಾಗಿಲ್ಲ.
<laughs> ಮಾತಾಡುವಾಗ ಎಷ್ಟು ಸ್ವೀಟ್ ಆಗಿದೆ ಅಲ್ವಾ ಸುಮಾ?
ಹೌದೌದು, ಸ್ವೀಟ್ ಆಗಿದೆ.
ಯಾಕಂದ್ರೆ ನೋಡಿ, ಸ್ವೀಟ್ ಅಂದ್ರೆ ಅವ್ರು ಬೇಕರಿಯಲ್ಲಿದ್ದಾರೆ ಹಾಗೆ ಸ್ವೀಟ್ ಆಗಿದೆ ಅಂತ ಹೇಳಿದ್ದಲ್ಲ. ನೋಡಿ ರೇವತಿ ಮ್ಯಾಮ್, ಏನ್ ಗೊತ್ತಾ, ನಾನಂತೂ ಕೇಳ್ತಾ ಇರ್ತೇನೆ ನಿಮ್ ವಾಯ್ಸ್, ಗೊತ್ತಾಯ್ತಾ?
ಹಾ ಮ್ಯಾಮ್. ಹಾ
ಹ್ಮ್,
ಇವರು ಹೊಸಬ್ರು, ಹಾಗಾಗಿ ಇವರು ಹೇಳ್ತಿದ್ದಾರೆ ನಿಮ್ ವಾಯ್ಸ್ ತುಂಬಾ
ಹಾ ಮ್ಯಾಮ್.
ಹೌದು.
ಸ್ವೀಟ್ ಆಗಿದೆ ಅಂತ.
ಹ್ಮ್.
Thank you ma'am. ಅದೇ ಹಾಡು ಸ್ವೀಟ್
<laughs>
ಓಕೆ
ಆಗಿದೆ, ಹಾಗಿದ್ರೆ ನಾನು ವಾಯ್ಸ್ ಸ್ವೀಟ್ ಆಗಿದೆ ಆಗಿರ್ಬೇಕು.
ಖಂಡಿತ ಖಂಡಿತ ಆಗಿರ್ಬೋದಲ್ವಾ?
ಹೌದು.
ಓಕೆ, ಹೇಳಿ, ಬಾಲ್ಯದ ಏನಾದ್ರೂ ನೆನಪಿದ್ಯಾ?
ಓಕೆ.
ಅದೇ ಮ್ಯಾಮ್, ನಾವು ಶಾಲೆಗೆ ಹೋಗುವಾಗ ನಾವು ಮೂರು ಫ್ರೆಂಡ್ಸ್, ನಾನು, ಆಶಾ, ದೀಕ್ಷಿತಾ ಅಂತ.
ಹ್ಮ್ ಹ್ಮ್. ಹಾ
ಹ್ಮ್.
ನಾವು ಮೂವರು ಹೋಗ್ತಿದ್ರು ನಮ್ಗೆ ಕೊಡೆ ಒಂದೇ, ಛತ್ರಿ ಒಂದೇ.
ಓ.
ಹಾ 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 ಹಾ, ಅದೊಂದು ಖುಷಿ ಅಲ್ಲ.
ಆ ಛತ್ರಿಲಿ
ಹಾ.
ಹಾ.
ಆ ಛತ್ರಿಲಿ ಹೋಗುದು. ಯಾಕೆಂದ್ರೆ ನನ್ನ ಅಮ್ಮ ಹೇಳ್ತಾರೆ ಮನೆಯಲ್ಲಿ ಹೋಗುವಾಗ, ಅಣ್ಣನ್ ಜೊತೆ ಹೋಗು, ನಿನ್ ಗಾಡಿಗೆಲ್ಲ ಕೊಡೆ ಹಿಡಿದ್ರೆ ಬರುವಾಗ ಅದು ಕೊಡೆ ಇರುದಿಲ್ಲ ಸರಿಯಾಗಿ,
ಹ್ಮ್.
ಹ್ಮ್.
ಅದಕ್ಕೆ ನೀನ್ ಅಣ್ಣನ್ ಜೊತೆ ಹೋಗು ಅಂತ. ಅಣ್ಣ ನಾನ್ ಬರ್ತೇನೆ ಅಂತ ಹೇಳಿ,
ಸೇಮ್ ನಮ್ ತರಾನೇ.
ಹಾ ಹಾ ಹಾ
ಅಣ್ಣ ನಾನ್ ಬರ್ತೇನೆ ಅಂತ ಹೇಳಿದಾಗ ಅವನ್ ಫ್ರೆಂಡ್ಸ್ ಜೊತೆ ಹೋಗುದು ಸೀದಾ ನನ್ನ ಬಿಟ್ಟು.
ಹಾ. ಹ್ಮ್. ಹಾ ಹಾ
ಆಮೇಲೆ ನಂಗೆ ನೆರೆಹೊರೆ ಅವಳು ಆಶಾ ಅಂದ್ರೆ,
ಹಾ.
ಹ್ಮ್
ನಾನು ಹೇಳ್ತೇನೆ, ಆಶಾ ನಾನ್ ನಿನ್ ಜೊತೆ ಬರ್ತೇನೆ, ತುಂಬಾ ಮಳೆ, ನಂಗೆ ಭಯ ಅಂದ್ರೆ ನಂಗೆ ಸಿಡಿಲಿದ್ದು ಈಗ್ಲೂ ಭಯ ಇದೆ ಮ್ಯಾಮ್.
ಹ್ಮ್ ಹ್ಮ್.
ಹೌದಾ? ಹಾ ಹಾ, ನಮ್ಗೂ ಅಷ್ಟೇ, ನನ್ಗೂ ಭಯ ಇದೆ.
ನಂಗೆ
ಹಾ
ನನ್ ಮಗಳಿಗಾದ್ರೂ ಸಿಡಿಲಿದ್ದಷ್ಟು ಭಯ ಇಲ್ಲ, ಬಟ್ ನಂಗೆ ಈಗ್ಲೂ ನಾನು ಹೇಳ್ತೇನೆ,
ಹಾ
ಓ
ಅಂದ್ರೆ ಇವರು ಕೂಡ ಹಸ್ಬೆಂಡ್ ಕೂಡ ನಂಗೆ ಸಿಡಿಲು ಅಂದ್ರೆ ಭಯ ಅಂತ ಹೇಳಿ ಅವ್ರು ಬರ್ತಾರೆ ಮ್ಯಾಮ್ ಬೇಗ ಮನೆಗೆ.
ಹಾ. ಅವರಿಗೂ ಭಯ ಇದೆಯಾ?
ಓ, ಇಬ್ರಿಗೂ ಭಯ.
ಇಲ್ಲ ಇಲ್ಲ, ನಂಗೆ ಭಯ ಅಂತ ಹೇಳಿ, ನಂಗೆ ಭಯ ಅಂತ ಅವ್ರು ಈಗ್ಲೂ ಬರ್ತಾರೆ ಎಲ್ಲಿಂದ ಇದ್ರು ಕೂಡ.
ನಿಮ್ಗೆ ಮಾತ್ರ? ಹಾ ಹಾ ಹಾ. ಹೌದು, ಅದೊಂದ್ಸಲ ಭಯ ಹುಟ್ಟಿದ್ರೆ ಯಾವತ್ತೂ ಹೋಗುದಿಲ್ಲ ಅಲ್ಲ ರೇವತಿ ಮ್ಯಾಮ್?
ಹೌದು, ಸಿಡಿಲಿದ್ದು ತುಂಬಾ ಭಯ, ಮತ್ತೆ ಮಳೆ ಅಂದ್ರೆ ತುಂಬಾ ಇಷ್ಟ ನಂಗೆ.
ಹ್ಮ್ ಹ್ಮ್. ಹೌದು ಅಲ್ವಾ? ಹಾ, ಹೇಳಿ ಹೇಳಿ.
ಹೌದು, ಮತ್ತೆ ಅದಕ್ಕೆ ನಾವು ಮೂರ್ ಫ್ರೆಂಡ್ಸ್ ಗಳೆಲ್ಲ ಒಟ್ಟಿಗೆ ಹೋಗ್ತಾ ಇದ್ವಿ.
ಹಾ ಹಾ.
ಅದೊಂದು ಬಾಲ್ಯದ ನೆನಪು, ಯಾವತ್ತು ಹೋಗ್ಲಿಕ್ಕಿಲ್ಲ ನಂಗೆ ಮಳೆ ಇದ್ದು.
ಖಂಡಿತ. ಹಾ ಹಾ ಹಾ.
ಮತ್ತೆ ಏನಂದ್ರೆ ನಮ್ಮ ಹತ್ರ ಈಚೆ ಒಂದು ಕೆರೆ ಇದೆ.
ಹ್ಮ್ ಹ್ಮ್ ಹ್ಮ್
ಕೆರೆ ಟೈಮ್ ಅಲ್ಲಿ ನಾವು ಬೆಳಿಗ್ಗೆ ಹೋದ್ರೆ ಸ್ಯಾಟರ್ಡೆ ಮಧ್ಯಾಹ್ನ ನಂತರ ನಮ್ಗೆ ಒಂದೊಂದ್ಸಲ ರಜೆ ಇರುತ್ತೆ, ಮಳೆಗೆ ರಜೆ ಕೊಡ್ತಾರೆ ಇಲ್ಲಿ ಮಂಟಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಅಲ್ಲಿ ಜಾಸ್ತಿ ನಮ್ಮಲ್ಲಿ ಹೋಗುವಾಗ ಗುಡ್ಡಗಳೆಲ್ಲ ಸಿಗುದು, ಅದಕ್ಕೆ ರಜೆ ಕೊಡ್ತಿದ್ರು ಅಲ್ಲಿ ಲಕ್ಷ್ಮಿ ಟೀಚರ್ ಅಂತ
ಹ್ಮ್ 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 ಹ್ಮ್
ಹ್ಮ್.
ಹೆಡ್ ಟೀಚರ್.
ಹ್ಮ್ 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 ಹ್ಮ್
ಅದಕ್ಕೆ ಮತ್ತೆ ನಾವು ಏನ್ ಮಾಡ್ತಿದ್ವಿ, ಆ ರಜೆಯಲ್ಲಿ ಸ್ಯಾಟರ್ಡೆ ಟೈಮ್ ಅಲ್ಲಿ ನಾವು ಇಲ್ಲಿ ಕೆರೆಗೆ ಹೋಗುದು ಮ್ಯಾಮ್.
ಹ್ಮ್ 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 ಹ್ಮ್
ಆವಾಗ ಆ ಕೆರೆಗೆ ಹೋಗುವಾಗ ನಾವು ಹುಡುಗರು ಹುಡುಗಿಯರು ರಾತ್ರಿ ಎಲ್ಲ ಮೊದ್ಲೆಲ್ಲ ಭೇದ ಭಾವ ಇರ್ಲಿಲ್ಲ ಅಲ್ಲ
ಹ್ಮ್. ಇರ್ಲಿಲ್ಲ,
ಹೌದು.
ಮ್ಯಾಮ್, ಒಟ್ಟಿಗೆ ಹೋಗುದು, ಒಟ್ಟಿಗೆ ಹೋಗುದು ಅಲ್ಲಿ ನಮ್ ನೆರೆಹೊರೆಯವರೆಲ್ಲ ಒಟ್ಟಿಗೆ ಹೋಗಿ, ಅದು ಅಮ್ಮ ನಮ್ಮ ಅಮ್ಮಂದಿರು ಬೆಟ್ಟ ಹಿಡ್ಕೊಂಡು ಬರ್ಬೇಕು ಅಲ್ಲಿಗೆ, ಬರ್ತೀರಿ ಇಲ್ಲ ಅಂತ ಅಲ್ಲಿವರೆಗೆ ಈಜ್ತಾನೇ ಇರೋದು.
ಹೌದು, ಸಮಾನತೆ. ಹಾ. ಹ್ಮ್. ಹೌದು. ಹಾ ಹಾ. ಹ್ಮ್. ಓ. <laughs> ಹಾ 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 ಹಾ
ಹಾ.
ಆ ತರದ ಖುಷಿ ಅಂದ್ರೆ ಈಜು ಕಲ್ತದ್ದೇ ಆ ಕೆರೆಯಲ್ಲಿ, ನಮ್ಮೂರಿನ ಕೆರೆಯಲ್ಲಿ.
ಹಾ. ನೀವು ಈಜು ಗೊತ್ತಿದ್ಯಾ?
ಓ,
ಹಾ ಮ್ಯಾಮ್, ಗೊತ್ತಿದೆ.
ಓ ಮೈ ಗಾಡ್, ನೋಡಿ ಗ್ರೇಟ್ ಅಲ್ಲ ಇವರು.
ನೋಡಿ, ಅದ್ರಲ್ಲಿ ಒಂದು ಇದ್ ಮಾಡಿ ಈಜು ಗೊತ್ತಾಯ್ತು.
ಅದು ಯಾಕೊತ್ತುಂಟ ರೇವತಿ ಮ್ಯಾಮ್, ಈಜು ಗೊತ್ತಿದ್ರೆ ಎಲ್ರಿಗೂ ಗೊತ್ತಿದ್ರೆ ತುಂಬಾ ಒಳ್ಳೇದಲ್ವಾ?
ಹಾ ಮ್ಯಾಮ್, ನಾವು ಈಜು ಚಿಕ್ಕಂದ್ರಿಂದ ಕೆರೆಯಲ್ಲಿ ಕಲ್ತಿದ್ದೇವೆ,
ಹ್ಮ್.
ಹ್ಮ್.
ಅದ್ರ ಸಲುವಾಗಿ ನಂಗೆ ಈಜು ಗೊತ್ತಿದೆ.
ಹೇಗೆ ಡೈರೆಕ್ಟ್ ಕಲ್ತ್ರ ನೀವು?
ನಾವು ಅಲ್ಲ ಅಲ್ಲ, ಮೊದ್ಲು ಮೊದ್ಲು ನಮ್ಮ ಅಲ್ಲಿ ಸುರತ್ಕಲ್ನವರು ಗುಲಾಬಿ ಆಂಟಿ ಅಂತ ಇದ್ರು, ಅವ್ರು ಹೀಗೆ ಹೀಗೆ ಅಂತ ಹೇಳಿ ಕೊಡ್ತಾ ಇದ್ರು ನಮ್ಗೆ.
ಹ. ಓಹೋ ಹೋ.
ಆಮೇಲೆ ನಮ್ಗೆ ಗೊತ್ತಾಯ್ತು. ಆಮೇಲೆ ನಾನಂತೂ ಈಜಲ್ಲಿ ಸಿಕ್ಕಾಪಟ್ಟೆ ಬರುದೇ ಇಲ್ಲ.
ಎಕ್ಸ್ಪರ್ಟ್.
ಮತ್ತೆ ಅದಕ್ಕೆ
ಹೌದಾ? ಅಷ್ಟು ಇಂಟ್ರೆಸ್ಟ್ ಅಲ್ಲ?
ಅಷ್ಟೇ ಉಲ್ಟ ಕೂಡ ಈಜ್ತೇನೆ ಮ್ಯಾಮ್ ನಾನು.
ಓ ಮೈ ಗಾಡ್, ಹೌದಾ?
<laughs> ಹೌದು.
ಆಗ್ಬೋದಲ್ಲ? ಹಾ ಹಾ
ಕಾಲು ಬಡ್ದು ಮುಂದ್ಗಡೆ ಮುಂದ್ಗಡೆ ಆ ತರನು ಹೋಗ್ತೇನೆ,
ಹಾ.
ಹಾ ಹಾ ಹಾ.
ಮತ್ತೆ ಉಲ್ಟಾ ಹೀಗೆ ಉಲ್ಟಾ ಅದು ಕೂಡ ಕಲ್ಸಿದ್ದಾರೆ ಗುಲಾಬಿ ಆಂಟಿ ನಮ್ಗೆ.
ಓಹೋ ಹೋ ಹೋ. ಹಾ ಹಾ.
ಅದೇ ಅದೊಂದು ಬಾಲ್ಯದ ನೆನಪಿದೆ ಮ್ಯಾಮ್.
ಬಾಲ್ಯದ ನೆನಪಲ್ಲಿ ಗುಲಾಬಿ ಅಂಟಿದ್ದು ಕೂಡ ನೆನಪು, ಹೆಸರು ಬಂತು ಅಲ್ವಾ?
ಹೌದೌದು, ಅವ್ರು ಹೇಳ್ಕೊಟ್ಟಿರೋದು, ಅವ್ರಂದ್ರೆ ನಮ್ಗೆ ಗುರು.
ಅಲ್ವಾ?
ಈಜು ಕಲಿಸಿಕೊಟ್ಟದ್ದು ಅವರು.
ಈಗ ಏನ್ ಮಾಡ್ತಿದ್ದಾರೆ ಅವರು ಗುಲಾಬಿ ಆಂಟಿ?
ಈಗ ಅವ್ರಿಗೆ ಮೊಮ್ಮಗಾಗಿದೆ,
ಓ ಹೌದಾ?
ಹ್ಮ್
<laughs> ಆದ್ರೂ ನೋಡಿ ಆ ಟೈಮಲ್ಲಿ ಅವರು ಈ
ಅಜ್ಜಿ ಆಗಿದ್ದಾರೆ. ಅವ್ರು ಹೆಂಗಿದ್ರು ಅವ್ರಿಗೆ ಅಂದ್ರೆ ಸುರತ್ಕಲ್ಲಲ್ಲ ಅವರು ಬೀಚಿಗೆಲ್ಲ ಹೋಗ್ತಾ ಇದ್ರಲ್ಲ ಅವ್ರದ್ದು, ಅವಾಗ ಅವರಿಗೆ ಗೊತ್ತಿದೆ ಈಜಿದ್ದೆಲ್ಲ.
ಹ, ಹ್ಮ್. ಹಾ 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 ಹಾ.
ಹ್ಮ್
ಎಂತ ಸುದೆ ಹೇಳ್ತಾರಲ್ಲ, ಅಲ್ಲೆಲ್ಲ ಅವರು ಈಜಿ ಈಜಿ ಅವ್ರಿಗೆ ಗೊತ್ತಿತ್ತು.
ಹೌದು ಹೌದು.
ಮತ್ತೆ ನಮ್ಗೆ ಕಲಿಸಿಕೊಟ್ರು ಅದ್ನ.
ಓಹೋ. ಹ್ಮ್ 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 ಹ್ಮ್. ನೋಡಿ, ಯಾಕಂದ್ರೆ ಹೌದಲ್ಲ, ಆದ್ರೂ ನಮ್ಗೆ ಗೊತ್ತಿಲ್ಲ ರೇವತಿ ಮ್ಯಾಮ್, ನಮ್ಗೆಲ್ಲ ಈಜು ಈಜು ಬಿಡಿ, ನಮ್ಗೆ ಅಲ್ಲಿ ಚೂರು ಕಾಲ್ ಜಾರಿದ್ರೆ ಅಷ್ಟು ಗಡ
ನನ್ ಮಗನಿಗೆ ಗೊತ್ತಿಲ್ಲ ಮ್ಯಾಮ್.
ಅದೇ
ಗಡ ಗಡ ಆಗ್ತದೆ, ಏನಾಗ್ತದೋ ಏನೋ ಏನಾಗ್ತದೆ ಏನೋ ಅಂತ.
ನಾವು ಸಹ ಈಜಲಿಕ್ಕೆಲ್ಲ ಹೋಗ್ತಾ ಇದ್ವಿ, ಆದ್ರೆ ಈಗಲೂ ಈಜಲಿಕ್ಕೆ ಗೊತ್ತಿಲ್ಲ, ಸುಮ್ಮನೆ ಆಟ ಆಡ್ಲಿಕ್ಕೆ ಸಣ್ಣದಿರುವಾಗ.
ಗೊತ್ತಿಲ್ಲ. ಹೌದೌದು, ಈಜು ಗೊತ್ತಿದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಯಾರಾದ್ರೂ ಅಕಸ್ಮಾತ್ ಆಗಿ ಬಿದ್ರು ಆವಾಗ ನಾವು ಅವರನ್ನು ಸೇವ್ ಮಾಡ್ಬೋದಲ್ಲ.
ಹ್ಮ್ ಹ್ಮ್.
ಹೌದೌದು, ಈಜು ಗೊತ್ತಿದ್ ಅಲ್ಲ, ಏನು ಅಂದ್ರೆ ನಾವು ಕಲಿತಿರ್ಬೇಕಂತೆ, ಗೊತ್ತಿಲ್ಲ ಅಂತ ಹಿಂದೆ ಕೂತ್ರೆ
ಅಲ್ವಾ ಈಜು?
ಹೌದು,
ಹೌದು.
ಅದು ಹಿಂದೆನೆ ಇರ್ತೇವೆ.
ಕರೆಕ್ಟ್.
ಆಗ
ಹ್ಮ್.
ಗೊತ್ತಿದ್ರೆ ಒಳ್ಳೇದು ಅಂತ, ನಮ್ಮ
ಎಸ್.
ಹೌದು, ಟ್ಯೂಬ್.
ಹ್ಮ್.
ಸೇಫ್ಟಿಗಾದ್ರೂ ಒಳ್ಳೇದಾಗ್ತದಲ್ಲ.
ಹೌದು.
ನಿಜವಾಗ್ಲು ಅದು ಫಸ್ಟ್ ಎಂತ ಟೈರ್ ಅಲ್ಲಿ ಏನ ಕಲಿಬಹುದು ಅಂತ ಹೇಳ್ತಾರಲ್ಲ.
ಇಲ್ಲ, ನಾವು ಬಾಳೆದು ಕೊಂಬು ಇದೆಯಲ್ಲ ಮ್ಯಾಮ್,
ಹಾ ಹಾ.
ಹೌದೌದು.
ಅದನ್ನ ಅಡ್ಡ ಹಿಡ್ಕೊಂಡು
ಹ್ಮ್
ಹಾ ಹಾ.
ಕಾಲು ಬಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು ಸ್ಟಾರ್ಟಿಂಗ್.
ಹ್ಮ್ ಹ್ಮ್ ಹ್ಮ್
ಹಾ ಹಾ, ಕಾಲು ಬಡಿಲಿಕ್ಕೆ. ಹಾ ಹಾ ಹಾ.
ಕಾಲು ಬಡಿಲಿಕ್ಕೆ ಸ್ಟಾರ್ಟ್, ಹೀಗೆ ನೇರ ಮಲ್ಕೊಂಡು ಅದನ್ನ ಕೈಯಲ್ಲಿ ಹಿಡ್ಕೊಂಡು
ಹಾ ಹಾ ಹಾ.
ಹ್ಮ್ ಹ್ಮ್
ಕಾಲು ಬಡಿಲಿಕ್ಕೆ ಒಂದು ಕಾಲು ಸ್ಟಾರ್ಟಿಂಗ್ ಒಂದು ಕಾಲಲ್ಲಿ ಮಾತ್ರ ಬಡಿತಿದ್ದೆ, ಸೆಕೆಂಡ್ ಎರಡು ಕಾಲಲ್ಲಿ ಬಡಿಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಓಹೋ ಹೋ. ಹಾ
ಆಮೇಲೆ ಮೂವ್ ಮಾಡ್ತಾ ಹೋದೆ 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 ಈಜಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾ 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 ಹಾ.
ಪ್ಲಾನ್ ಒಳ್ಳೇದುಂಟು ಇವ್ರದ್ದು.
ಒಳ್ಳೇದುಂಟಲ್ವಾ? ಅದೀಗ ನೀವು ಈಜದಿದ್ರು ಅದು ಯಾವತ್ತದು ಇದಾಗ್ಲಿಕ್ಕಿಲ್ಲ ಅಲ್ಲ, ಮರ್ತೋಗ್ಲಿಕ್ಕಿಲ್ಲ
ಹಾ ಮ್ಯಾಮ್.
ಹ್ಮ್ ಹ್ಮ್,
ಅಲ್ಲ?
ಇಲ್ಲ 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 ಇಲ್ಲ, ಈಗ್ಲೂ ನಾನು
ಮರಿಲಿಕ್ಕಿಲ್ಲ.
ಹ.
ಈಜುವ ಸಂದರ್ಭ ಬಂದ್ರೆ ಖಂಡಿತ ಈಜ್ತೇನೆ.
ಓ ಮೈ ಗಾಡ್, ಒಂದ್ಸಲ ನೋಡ್ಬೇಕು ರೇವತಿ ಮ್ಯಾಮ್ ಈಜುದನ್ನ ಅಲ್ವಾ?
ಹೌದು. ಹ್ಮ್ ಹ್ಮ್.
ಓಕೆ ರೇವತಿ.
ಈಗಲೂ ಓಲ್ಡ್ ಇನ್ಸಿಡೆಂಟ್ ನೆನ್ಪಿಟ್ಟಿದ್ದಾರೆ.
ಅದು ಏನ್ ಗೊತ್ತಾ ಮ್ಯಾಮ್, ನೀರನ್ನು ಕೈಯಲ್ಲಿ ಮೂವ್ ಮಾಡ್ಬೇಕು.
ನೆನ್ಪಿಟ್ಟಿದ್ದಾರೆ, ಹೌದು.
ಹ್ಮ್.
ಓ ಏನು?
Old memory.
ನೀರನ್ನು ಕೈಯಲ್ಲಿ ಮೂವ್ ಮಾಡ್ಬೇಕಂದ್ರೆ ಆಳಕ್ಕೆ ತಳ್ಳಿ ಹೀಗೆ ಹೀಗೆ ಕೈಯಲ್ಲಿ ಮಾಡ್ಕೊಂಡು ಹೋದಾಗ ನಿಮ್ಗೆ ಈಜು ಸುಲಭ ಆಗುತ್ತೆ ಮ್ಯಾಮ್.
ಹ ಹಾ ಹಾ.
ಕೈಯಲ್ಲೂ ಎರಡು ಕಾಲು ಯೂಸ್ ಮಾಡುದು ಅಷ್ಟೇ.
ರೇವತಿ ಮ್ಯಾಮ್, ನಾವು ಬರ್ತೇವೆ, ನಮ್ಗೆ ಈಜು ಕಲಿಸ್ತೀರಾ?
ನಮ್ ಕೆರೆಯಲ್ಲಿ ನೀರಿದೆ, ಬನ್ನಿ.
ಖಂಡಿತ.
ಓಕೆ.
ಒಂದ್ಸಲ ಬರುವ, ನಿಮ್ಮಿಂದ ನಾವು ಕಲಿಬೇಕು.
ಹ್ಮ್.
Okay ma'am, okay okay
ಓಕೆನಾ? okay, ಮುದ್ ಮುದ್ದಾಗಿ ಮಾತಾಡಿದ್ರು ರೇವತಿ ಮ್ಯಾಮ್ ಅವರು, ತುಂಬಾನೇ ಖುಷಿ ಆಯ್ತು.
ಹೌದು.
ನಮ್ಮ ಲಾಸ್ಟ್ ಕಾಲರ್ ನೀವು ಇವತ್ತಿನ.
okay ma'am, okay, thank you. ನಿಮ್ಗೂ ಶುಭ ಮ್ಯಾಮ್ ಅಲ್ಲ ಅವರು?
ಆ ಶುಭ, ಶುಭ ಅಲ್ಲ, ಸಾರಿ, Suma ma'am.
ಅವರಿಗೂ ತುಂಬಾ ಓಕೆ ಮ್ಯಾಮ್, ಸುಮಾ ಮ್ಯಾಮ್ಗೂ ತುಂಬಾ thanks.
ಆ, okay okay, thank you madam. Okay
Thank you. ಹೀಗೆ ಕಾಲ್ ಮಾಡ್ತಾ ಇರಿ, ಓಕೆನಾ?
Okay ma'am, okay ma'am, okay, bye.
Thank you, thank you.
okay okay, thank you.